Hi guys, welcome back to Shree Shilpa YouTube channel. ಇದು ಸಂಡೇ ಈವ್ನಿಂಗ್ ವ್ಲಾಗು. ಹಾಗೆ ರ್ಯಾಂಡಮಾಗಿ ಸ್ಟಾರ್ಟ್ ಮಾಡಿದೆ. ಈಗ ಟೀ ಕುಡಿತಾ ಇದ್ದೀನಿ. ಸೊ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ ಅಟೆಂಡ್ ಮಾಡಿ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹಾಗೆ ಹೋಗಿ ರೆಸ್ಟ್ ಮಾಡಿಬಿಟ್ಟು ಇವಾಗ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಅಂಗಡಿಗೆಲ್ಲ ಹೋಗೋದಿದೆ. ಇದು ಏನು ಮಾಡ್ತವ್ರೆ ಮೇಡಮ್ ಅಂತ ತೋರಿಸ್ತೀನಿ. ಇವರು ಎಕ್ಸಸೈಸ್ ಮಾಡ್ತವ್ರೆ, ನಿಲ್ಲಿಸ್ಬಿಟ್ಟವ್ರೆ. ನಾನು ವೀಡಿಯೋ ಮಾಡಿದ ತಕ್ಷಣ ನಿಲ್ಲಿಸ್ಬಿಟ್ಟವ್ರೆ ಮೇಡಮ್ಮು. ಸರ್ ಏನು ಮಾಡ್ತವ್ರೆ ತೋರಿಸ್ತೀನಿ. ಹಾಯ್ ಮೋಯಿ, Welcome back.
ಹಾಯ್.
ಸ್ವಲ್ಪ ಬರ್ತೀಯಾ ನೀರಲ್ಲಿ ಆಟ ಆಡೋದು ಬಿಟ್ಟು? ಸ್ವಲ್ಪ ಆಚೆ ಬರ್ತೀಯಾ? ನೋಡಿ, ಹಾಲು ಇಟ್ಟಿದ್ದೀವಿ. ಹಾಲು ಏನು ಮಾಡಿದ್ನೋ ಗೊತ್ತಿಲ್ಲ. ಇದು ಕಾಫಿ ಪುಡಿ ಹಾಕ್ಕೊಂಡು ಕುಡಿತಾವನೆ. ಇವತ್ತು ಕಾಫಿ ಪುಡಿ ಬದಲು ಇದು ಹಾಕಿದೆ ಹಾರ್ಲಿಕ್ಸು, ಅಣ್ಣನಿಗೆ ಬೇಡವಂತೆ. ಯಾಕೆ ಮೋಯಿ ನೀನು ಕಾಫಿ ಪುಡಿ ಹಾಕ್ಕೊಂಡು ಕುಡಿಯೋದು? ಹಾಂ, ಇಲ್ಲಿ ಮಾತಾಡು, ನಾನು ಇಲ್ಲಿ ಮಾತಾಡಿಸ್ತಾ ಇಲ್ವ ನಿನ್ನ?
ನಂಗೆ ಬೇಕು
ಏನು ಬೇಕು ನಿಂಗೆ?
ಕಾಫಿ ಪುಡಿನು.
ಕಾಫಿ ಎಲ್ಲ ಕೊಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳಿಗೆ ಕಾಫಿ ಕೊಡ್ತಾರಾ?
ಆಹಾ,
ಮತ್ತೆ ಇಲ್ಲಿ ನೋಡಿಲ್ಲಿ, ಏನಕ್ಕೆ ಬೇಕು ನಿಂಗೆ ಕಾಫಿ?
ನಂಗೆ ಬೇಕು.
ತಗೋ, ಹಾಲು ಕುಡಿ ತಗೋ.
ಬೇಡ ಬೇಡ ನಂಗೆ.
ಯಾಕೆ? ನೋಡಿ ಗೈಸ್, ಅವನಿಗೆ ಅದ್ಯಾಕೋ ಗೊತ್ತಿಲ್ಲ, ಹಾರ್ಲಿಕ್ಸು, ಬೂಸ್ಟು, ಬಾದಾಮ್ ಪೌಡ್ರ್ ಅಂತ ನಾನು ಬೇರೆ ಬೇರೆ ತಂದು ತಂದು ಹಾಕ್ತೀನಿ. ಅವ್ನಿಗೆ ಯಾಕೋ ಇಷ್ಟ, ಸೊ ಅವನಿಗೆ ಇಷ್ಟನೇ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಕಾಫಿ ಪುಡಿ ಹಾಕಿದ್ರೆ ಕುಡಿತಾನೆ, ಇಲ್ಲಾಂದರೆ ವಾಮಿಟ್ ಬರೋ ಹಂಗೆ ಮಾಡ್ತಾನೆ. ಏನಂತ ಗೊತ್ತಿಲ್ಲ, ನಿಮ್ಗೇನೋ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಇವಾಗ ಅಂಗಡಿಗೆ ಹೋಗ್ಬಿಟ್ಟು ಬರಬೇಕು.
Hi guys,
ಏನೋ ನಿಂದು ಇವಾಗ ಹಾಲು ಕುಡಿತೀಯೋ ಇಲ್ವೋ?
ಆಹಾ,
ಓಕೆ ಗೈಸ್, ಮತ್ತೆ ಸಿಗ್ತೀನಿ ನಿಮಗೆ. ರಾಗಿ ಹಸಿಟ್ಟು ಖಾಲಿ ಆಗಿತ್ತು, ಸೊ ರಾಗಿ ಬೀಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಅತ್ತೆಗೆ ಡೈಲಿ ಮುದ್ದೆ ಇರಬೇಕು, ಇಲ್ಲಾಂದರೆ ಆಗಲ್ಲ. ಸೊ ಖಾಲಿ ಆಗಿತ್ತು. ಫಸ್ಟು ರಾಗಿ ಬೀಸ್ಕೊಂಡು ಬಂದು ಸ್ವಲ್ಪ ಪಾರ್ಲರ್ಗೆ ಹೋಗಬೇಕು. ಪಾರ್ಲರ್ಗೆ ಹೋಗಿ ಐಬ್ರೋಸ್ ಎಲ್ಲ ಮಾಡ್ಕೊಬೇಕಿತ್ತು. ಹೋಗಿ ತರಕಾರಿ ಇರಲಿಲ್ಲ. ಸೊ ಆದರೆ ಅಲ್ಲಿ ವ್ಲಾಗ್ ಮಾಡ್ತೀನಿ. ಓಕೆ, ಒಂದು ನಿಮಿಷ ನಿಮಗೊಂದು ತೋರಿಸ್ಬೇಕು ನೋಡಿ. ಕುಲುಕ್ತೀನಿ ನೋಡಿ, ನಮ್ಮ ಮನೆ ಹತ್ರ ಜೇನು ಗೂಡು ಕಟ್ಟಿದೆ ನೋಡಿ. ನಿಮಗೆ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ.
ಕಾಣಿಸ್ತಾ ಇದೆಯಾ ಜೇನುಗೂಡು? ಅಲ್ಲಿ ಮೇಲೆ ಸಖತ್ ಅದು ಹೆಜ್ಜೆನ ಅನಿಸುತ್ತೆ. ನಾವಂತೂ ಅದಕ್ಕೆ ಕೈ ಹಾಕೋಕ್ಕಾಗಲ್ಲ ನೋಡಿ. ಎಲ್ಲ ಇಲ್ಲಿ ನಮ್ಮನೆ ವಿಂಡೋ ಇದಕ್ಕೆ ಬಿ ಆಗಿದೆ, ಎಲ್ಲ ಇಲ್ಲಿ ಸತ್ತು ಬಿದ್ದಿದ್ದಾವೆ ಜೇನುಹುಳುಗಳು. ತೆಗಿಯೋ ಬಾಯಿಂದ.
ಸರಿ ಅಂತ ಫಸ್ಟು ನಾನಿಲ್ಲಿ ರಾಗಿ ಹಸಿಟ್ಟು ಮಾ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಇದು ಒಂಥರ ಮಾಡರ್ನ್ ಟೆಕ್ನಾಲಜಿ ಅಂತಲೇ ಹೇಳ್ಬೋದು. ಜಸ್ಟ್ ಅದು ನಾವು ಅವಾಗವಾಗ ಚೆಕ್ ಮಾಡೋ ಥರನೂ ಇಲ್ಲ, ರಾಗಿ ನುಣ್ಣಗಾಗಿದೆಯಾ ಇಲ್ವಾ ಅಂತ. ಒಂದು ಸತಿ ಆ ಮಿಷಿನ್ ಒಳಗಡೆ ಹಾಕಿಬಿಟ್ರೆ ಮುಗೀತು, ನೀಟಾಗಿ. ಮತ್ತು ಹೈಜೀನಾಗಿ ಕೂಡ ಇರುತ್ತೆ ಇಲ್ಲಿ. ತುಂಬ ಬೇಗ ಕೂಡ ಆಗುತ್ತೆ, ಅಷ್ಟು ರಶ್ಶು ಇರಲ್ಲ. ಸೊ ನಾವು ಯಾವಾಗಲೂ ಇಲ್ಲೇ ಬರೋದು. ಸೊ ಆ ರಾಗಿನ ಪೌಡ್ರ್ ಮಾಡಿಕೊಂಡು ಮನೇಲಿ ಇಟ್ಬಿಟ್ಟು ಸರಿ ಅಂತ ಐಬ್ರೋ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಪಾರ್ಲರಿಗೆ ಬಂದೆ. ಜಸ್ಟು I eyebrows ಮಾಡಿಕೊಂಡು ಸ್ವಲ್ಪ ಫ್ರಂಟ್ ಕಟ್ ಮಾಡಿಕೊಂಡೆ ಅಷ್ಟೇ. ಸರಿ ಅಂತ ಅಲ್ಲಿಂದ ಸ್ವಲ್ಪ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗೋಗಿತ್ತು, ಪೆಟ್ರೋಲ್ ಹಾಕ್ಕೊಂಡು ಏನಾದರೂ ತರಕಾರಿ ಹಣ್ಣು ತೊಗೊಳ್ಳೋಣ ಅಂತ ಹೋದರೆ ತರಕಾರಿ ಅಂತೂ ಹೆವಿ ರೇಟು ಫ್ರೆಂಡ್ಸ್. ನಾನೇನು ತೊಗೊಳಕ್ಕೆ ಹೋಗಿಲ್ಲ, ಸಖತ್ ಲೇಟಾಗೋಗಿತ್ತು, ಮತ್ತು ಹೋಗಿ ಅಡುಗೆ ಮಾಡಬೇಕಿತ್ತು. ಸೊ ಜಸ್ಟ್ ಹಣ್ಣು ಮಾತ್ರ ತೊಗೊಂಡೆ. ಹಣ್ಣು ಕೂಡ ಹೆವಿ ರೇಟು, ಮಾತಾಡ್ಸೋಂಗೆ ಇಲ್ಲ. ಸೊ ಸೀಸನ್ನಲ್ಲಿ ಏನಿದೆಯೋ ಅದೊಂಚೂರು ತೊಗೊಂಡು, ಪೂಜೆಗೆ ಹೂವು ಖಾಲಿಯಾಗೋಗಿತ್ತು, ಹೂವು ತೊಗೊಂಡು ಮನೆಗೆ ಹೋದೆ.
ಜಸ್ಟ್ ಬಂದೆ ಇವಾಗ ಅಂಗಡಿಗೆ ಹೋಗಿ. ಸೊ ಪಾರ್ಲರ್ಗೆ ಹೋಗಿದ್ದೆ, ನಾನು ಐಬ್ರೋ ಮಾಡಿಸ್ಕೊಂಡು ಒಂಚೂರು ಫ್ರಂಟ್ ಕಟ್ ಮಾಡಿಸ್ಕೊಂಡಿದ್ದೆ. ಹೇಗೆ ಕಾಣ್ತಿದೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹಣ್ಣು ಹೂವು ಏನು ರೇಟಾಗಿದೆ ಫ್ರೆಂಡ್ಸ್. ತರಕಾರಿ ಅಂತೂ ಮಾತಾಡ್ಸೋಂಗಿಲ್ಲ, ಎಲ್ಲ ರೇಟಾಗಿಬಿಟ್ಟಿದೆ. ಯಾಕೆ ಕೇಳ್ತೀರಾ.
ವರ್ಕಿಂಗ್ ವುಮೆನ್ಸ್ಗೆ ಸಂಡೇ ಹೇಗೆ ಹೋಗುತ್ತೆ ಅಂತ ಕೇಳಲೇಬೇಡಿ. ಸ್ಯಾಟರ್ಡೆ ಬರೋದೊಂದೇ ಸ್ಲೋವಾಗಿ ಬರುತ್ತೆ, ಮತ್ತು ಅದು ಯಾವಾಗ ಸಂಡೇ ಬಂದು ಹೋಗ್ಬಿಟ್ಟಿರುತ್ತೋ ಗೊತ್ತಾಗಲ್ಲ, ಮಂಡೇ ಬಂದುಬಿಟ್ಟಿರುತ್ತೆ. I just hate Monday. ನನಗೆ ಮಂಡೇ ಅಂದರೆ ಒಂಥರ ಇರಿಟೇಷನ್ನು. ಆಮೇಲೆ ಟ್ಯೂಸ್ಡೇಯಿಂದ ಸೆಟ್ ಆಗಿಬಿಡ್ತೀನಿ. ಸರಿ ಅಂತ ಎಲ್ಲ ಸಾರೆಲ್ಲ ಇತ್ತು, ಚಿಕನ್.
ಅದಕ್ಕೆ ಒಂಚೂರು ಅನ್ನ ಮಾಡಿಕೊಂಡು, ಮತ್ತು ನನ್ನ ಮಗನಿಗೆ ಯಾಕೋ ಹೀಟಾಗೋಗಿತ್ತು, ಮೂಗಿಂದ ಎಲ್ಲ ರಕ್ತ ಬರ್ತಾಯಿತ್ತು ಹೀಟ್ಗೆ. ಸೊ ಅವನಿಗೆ ಚಿಕನ್ ಎಲ್ಲ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಮೊಸರು ತರೋಣ ಅಂತ ಹೋದರೆ ಎಲ್ಲೂ ಮೊಸರಿಲ್ಲ ನಮ್ಮ ಮನೆ ಹತ್ರ. ಮತ್ತು ಮೇನ್ ರೋಡ್ಗೆ ಹೋಗಿ ಅಲ್ಲಿಂದ ನಡ್ಕೊಂಡು ತೊಗೊಂಬಂದೆ. ಸರಿ, ಅದನ್ನೇ ತಿನ್ನಿಸ್ದೆ ಮೊಸರನ್ನ.
ಓಕೆ ಗೈಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇದು ಸಂಡೇ ವ್ಲಾಗ್ ಆಗಿತ್ತು. ಜಸ್ಟ್ ಊಟ ಆಯಿತು. ಇವತ್ತು ಊಟ ಏನು ಸ್ಪೆಷಲ್ ಅಂದರೆ ಚಿಕನ್ ಮಾಡಿದ್ವಿ. ರೆಗ್ಯುಲರ್ ನಾವು ಸಂಡೇ ಚಿಕನ್ ಇರುತ್ತೆ, ಆದರೆ ಚಿಕನಲ್ಲಿ ಏನೂ ಸ್ಪೆಷಲಾಗಿ ಏನೂ ಮಾಡೋಕ್ಕೋಗಿಲ್ಲ. ಜಸ್ಟು ಚಿಕನ್ ಸಾರು ಮತ್ತು ಚಿಕನ್ ಫ್ರೈ ಮಾಡಿದ್ವಿ ಅಷ್ಟೇ. ಸೊ ಊಟ ಆಯಿತು, ಸ್ವಲ್ಪ ಬೇಗ ಮಲ್ಕೊಳ್ಳೋಣ ಅಂತ. ಮೇಯ್ನ್ ಏನಪ್ಪ ಅಂದರೆ ನಾನು ನಿಮ್ಗೊಂದು ಹೇಳಬೇಕು, ನಾಳೆಯಿಂದ ನಾನು thirty days weight loss challenge ಮಾಡೋಣ ಅಂತ ಇದ್ದೀನಿ. ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ, ಯಾಕಂದರೆ ನಾನು ಹೆವಿ ವೆಯ್ಟ್ ಆಗಿಬಿಟ್ಟಿದ್ದೀನಿ. ನನ್ನ ವೆಯ್ಟ್ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ವೆಯ್ಟ್ ಆಗಿಬಿಟ್ಟಿದ್ದೀನಿ. ಸೊ ನಾಳೆ ಮಂಡೇ ಆಗಿರೋದ್ರಿಂದ ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ, ನೋಡೋಣ. ಆದರೆ ಅದನ್ನು ನಿಮಗೂ ಶೇರ್ ಮಾಡ್ಕೊತೀನಿ, ಬಟ್ not long video. ಯಾಕಂದರೆ ಲಾಂಗ್ ವಿಡಿಯೋ ಮಾಡೋಕ್ಕಾಗಲ್ಲ ಆಫೀಸ್ಗೆ ಹೋಗೋದ್ರಿಂದ. ಶಾರ್ಟ್ ವಿಡಿಯೋ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡೋಣ. ಅದಕ್ಕೆ ಫ್ರೂಟ್ಸ್ ಎಲ್ಲ ತಂದು ಇಟ್ಕೊಂಡಿದ್ದೀನಿ. ಸೊ ಮತ್ತು ನಾಳೆ ಏನು ನಂದು ವೆಯ್ಟ್ ಇರುತ್ತೆ, ಮತ್ತು ಥ ಆಫ್ಟರ್ ತರ್ಟಿ ಡೇಸ್ ಏನಿರುತ್ತೆ ಎಲ್ಲ ನಿಮ್ಮ ಜೊತೆ ಶಾರ್ಟ್ ಶಾರ್ಟ್ ವೀಡಿಯೋಸ್ ಮಾಡಿ ಶೇರ್ ಮಾಡ್ಕೊತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಏನು ನಾನು ತೊಗೊತೀನಿ, ಏನು ಮಾಡ್ತೀನಿ ಅಂತ ನೋಡೋಣ ಹೇಗೆ ಬರುತ್ತೆ ಅಂತ. ಓಕೆ, ಮತ್ತು ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscribe to Shree Shilpa YouTube channel. Bye guys, happy week start.